ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಕಡೆ ಊಟ ಹುಣಸೆ ಹೂವಿನ ಹುಳ್ಸೊಪ್ಪು. ಸಕ್ಕತ್ತಾಗಿರುತ್ತೆ ರೆಸಿಪಿ, ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆದರೆ ಪ್ಲೀಸ್ ಮರೀದಿರ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಹೋಗಿ ವಿಡಿಯೋ ನೋಡ್ಕೊಂಡು ಬನ್ನಿ. ಹುಣಸೆ ಹೂವು.
ಹುಣಸೆ ಹೂವು ಹಾಕಿರೆ ಉಳ್ಸೆಪ್ಕೆ ಈ ಕಾಲದಾಗೆ ತಂಪು, ಒಳ್ಳೇದು. ಯಾವ್ಯಾವ ಸೀಸನ್ನಲ್ಲಿ ಏನೇನು ಸಿಗ್ತೈತೆ ಅದು ಹಾಕ್ಕೊಂಡು
ಮಾಡ್ಕೊಂಡು ಊಟ ಮಾಡಬೇಕು,
ಒಳ್ಳೇದು.
ಒಳ್ಳೇದು.
ಅದಲ್ಲದೆ ಇಷ್ಟಕ್ಕೂ ಹುಣಸೆ ಹೂವು ತಂಪು.
ಇವತ್ತು ನಮ್ಮಮ್ಮ ಹುಣಸೆ ಹೂವಿನ ಹುಳ್ಸಪ್ಪು ಮಾಡ್ತಾ ಇದೆಯಲ್ಲಮ್ಮ?
ಹ್ಞೂನಮ್ಮ.
ಅದಕ್ಕೆ ಹುಣಸೆ ಹೂವು ಕಿತ್ಕೊಂಡು ಹೋಗೋಕ್ಕೆ ಹುಣಸೆ ತೋಪಿಗೆ ಬಂದ್ಬಿಟ್ಟಿದ್ದೀವಿ.
ಹುಳ್ಸಪ್ಪು, ಹುಣಸೆ ಹೂವಿನ ಅರ್ಧಾಂಬ್ರ ಚೆನ್ನಾಗಿರುತ್ತೆ. ಬರೀ ಉಳ್ಸಪ್ಕೆ ಎಂಬುದೇನಿಲ್ಲ. ಅರ್ಧಂಬ್ರ ಮಾಡ್ತಾರಲ್ಲ ಅವಾಗೆಲ್ಲ ಮೊಳಕೆ ಹುಳ್ಳಿ ಕಾಳು ಹಾಕಿ ಅರ್ಧಂಬ್ರ ಮಾಡೋರು. ಈಗ ಯಾರು ಮಾಡ್ತಾರೆ ಅರ್ಧಂಬ್ರ? ಅದಂಗೆ ಅರ್ಧಂಬ್ರ ಅಂತಾರೆ. ಇಗಳಮ್ಮ ಉಳ್ಸಪ್ಕೆ ಬೇಳೆ ಹಾಕ್ತೀನಿ. ಮೊಳಕೆ ಹುಳ್ಳಿಕಾಳು, ತೊಗರಿ ಬೇಳೆ, ಅವರೆ ಬೇಳೆ ಎಲ್ಲ ಮಿಕ್ಸ್ ಬೇಳೆ ತಗೊಂಡಿದ್ದೀನಿ. ನಿಮಗೆ ಈ ಮೊಳಕೆ ಹುಳ್ಳಿಕಾಳು ಅವರೆ ಬೇಳೆ ಇದ್ರೆ ಮಿಕ್ಸ್ ಮಾಡಿ ಹಾಕ್ಯಳ್ರಿ, ಇಲ್ಲ ಅಂದ್ರೆ ಬರೀ ತೊಗರಿ ಬೇಳೆನೇ ಇದ್ರೆ ತೊಗರಿ ಬೇಳೆನೇ ಹಾಕ್ಯಳ್ರಿ.
ಹಾಕೋಬೋದಾ?
ಚೆನ್ನಾಗಿರುತ್ತೆ ಅಂತ ನಾನು ಮನೆಗಿದ್ವು ಹಾಕ್ತೀನಿ, ಇದ್ರೆ ನೀವು ಹಾಕೊಳ್ರಿ. ಈಗ ಬೇಳೆ ಬೇಯ ಹಾಕ್ತೀನಿ. ಹುಣಸೆ ಹೂವು ಸೊಪ್ಪು ಇಕ್ಕಿ ಉಳ್ಸಪ್ಪು ಮಾಡ್ತೀನಿ. ಹುಣಸೆ ಹೂವಿನ ಉಳ್ಸಪ್ಪು ಬೇಯ್ಲಿ. ಹುಣಸೆ ಹೂವಿನ ಉಳ್ಸಪ್ಪು ಈಗಳಮ್ಮ ಸೊಪ್ಪು ತಗೊಂಡು ಸೋಸ್ಕೊಂಡು ಇಕ್ಕೊಂಡಿದ್ದೀನಿ. ಗಂದ್ಲ ಸೊಪ್ಪು, ಪಾಲ್ಕನ್ ಸೊಪ್ಪು, ಮೆಂತ್ಯ ಸೊಪ್ಪು, ಸಕೊಂತನ್ ಸೊಪ್ಪು ತಗೊಂಡು ಸೋಸಿ ಇಕ್ಕೊಂಡಿದ್ದೀನಿ. ಟಮಟೆ ಹಣ್ಣು, ಈರುಳ್ಳಿ ಹಚ್ಚಿಕೊಂಡಿದ್ದೀನಿ, ಕಾಯಿ ತುರ್ದಿಕ್ಕೊಂಡಿದ್ದೀನಿ, ಬದನೆಕಾಯಿ ನಮ್ಮ ಗಿಡದಾಗಳವೆ ಈಗ ಹಚ್ಚಿಕೊಂಡಿದ್ದೀನಿ. ಈಗ ಹುಣಸೆ ಹೂವು ಬಿಡಿಸ್ಕೊಬಂದು ಇಕ್ಕಿದ್ದೀನಿ. ಇದಿಷ್ಟು ಹಾಕಿ ಉಳ್ಸಪ್ಪು ಮಾಡೋದು. ಸಾಂಬಾರ್ ಪುಡಿ, ಹಸಿಮೆಣ್ಸಿನ್ಕಾಯಿನ ಹಾಕೋಬೋದು. ಅದ್ರಾಗ ಇಪ್ಪು ಜಾಸ್ತಿ ಇರುತ್ತೆ ಅಂತ ಹೇಳಿ ನಾನು ಮೆಣಸಿನ ಪುಡಿನೇ ಹಾಕ್ತೀನಿ. ಒಣಮೆಣ್ಸಿನ್ಕಾಯಿ ಹುರಿದು ಹಾಕಿಸ್ಕೊಂಡಿದ್ದೀನಿ, ಹಾಕ್ತೀನಿ.
ಗಳಮ್ಮ, ಬೇಳೆ ಬೆಂದವೆ. ನೋಡು. ಈಗ ಕಾಳು ಇದನ್ನ ಹಾಕ್ತೀನಿ. ಈರುಳ್ಳಿ, ಬದನೆಕಾಯಿ ಹಾಕ್ತೀನಿ ತೊಳೆದು.
ಚೆನ್ನಾಗಿರುತ್ತೆ ಹುಳಿ ಹುಳಿಯಾಗಿ.
ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬೇಡ, ಅಷ್ಟು ಚೆನ್ನಾಗಿರುತ್ತೆ.
ಈ ಸೀಸನಲ್ಲಿ ಸಿಕ್ಕಿದ್ರೆ ಮಾಡ್ಕೊಂಡು ಊಟ ಮಾಡ್ರಿ. ಈರುಳ್ಳಿ, ಬದನೆಕಾಯ.
ಈರುಳ್ಳಿ, ಬದನೆಕಾಯಿ. ಈಗ ಇದು ಈರುಳ್ಳಿ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಒಂದೆರಡು.
ಈಗ ಹಾಕ್ತೀನಿ.
ಹಾಕು.
ಇದೆಲ್ಲ ಬೆಂದಿದ್ದಾದ್ಮೇಲೆ ಟಮಟೆ ಹಣ್ಣು ಹಾಕ್ತೀನಿ. ಅದು ಹುಳಿ ಜಲ್ದಿ ಬೇಯಲ್ವಲ್ಲ, ಒಂದು ಸ್ವಲ್ಪ ಬೇಯಬೇಕು.
ಸರಿ.
ಗಳಮ್ಮ, ಟಮಟೆ ಹಣ್ಣು ಹಾಕ್ತೀನಿ. ಅದು ಒಂದು 5 ನಿಮಿಷ ಬೇಯ್ಕೊಂಬಲಿ. ಈಗ ಒಂದು ಸೊಪ್ಪಿಕ್ತೀನಿ.
ಉಳ್ಸಪ್ಪೆ ಒಂದು ಚಂದ.
ನೋಡು, ಹುಣಸೆ ಹೂವು ಹಾಕಿ ಉಳ್ಸಪ್ಪು ಮಾಡಿರೋ ಅದು ಗಮತ್ತೆ ಬೇರೆ. ಹುಣಸೆ ಹೂವು ಹಾಕ್ತೀನಿ. ಈಗ ಖಾರದ ಪುಡಿ, ಸಾಂಬಾರ್ ಪುಡಿ ಹಾಕ್ಕೊಂಡಿದ್ನಲ್ಲ, ಈಗ ಹಾಕ್ತಿದ್ದೀನಿ. ಉಪ್ಪು ಹಾಕ್ತೀನಿ. ಇದೆಲ್ಲ ಬೇಯ್ಕಂದ್ಲಿ. ಒಂದು ಸ್ವಲ್ಪ ಹೊತ್ತು ಬಾಯಿ ಮುಚ್ಚುತ್ತೀನಿ. ಆಮೇಲೆ ಈಗ ಬೆಂದೈತೆ. ನಾನು ಸಾಂಬಾರು ಹಾಕುವಾಗಲೇ, ಸಾಂಬಾರು ಪುಡಿ ಹಾಕುವಾಗ ಕಾಯಿ ಹಾಕಲ್ಲ. ಈಗ ಹಾಕಿ ಇಳಿಸ್ಕೊಂಡು ಮಸಿತೀನಿ.
ಇವಾಗಲೇ ಎಂತ ಘಮ ಬರ್ತೈತಲ್ಲಮ್ಮ.
ಹುಣಸೆ ಹೂವಿನ ಘಮ ಒಂದ್ ಚೆನ್ನಾಗಿ. ಇನ್ನಿಷ್ಟು ಉಣ್ಣನ ಅನಿಸ್ತದೆ.
ಘಮ ಘಮ ಅಂತ ಐತೆ.
ಇನ್ನೇನು ಬೆಂದೈತೆ. ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸಿ ಇಳಿಸಿ ಮಸಿತೀನಿ. ನೋಡಮ್ಮ, ಮಸಿಯನ.
ಮಸ್ಯಾನ ಅಂತ ಬಸ್ಕೊಂತಿದ್ಯಾ?
ಬಸ್ಕೊಂತಿದ್ದೀನಿ.
ಯಾರು ಹುಣಸೆ ಹೂವಿನ ಸೀಸನಲ್ಲಿ ಹುಣಸೆ ಹೂವಿನ ಹುಳ್ಸಪ್ಪನ್ನ ಮಿಸ್ ಮಾಡ್ಕೊಬೇಡಿ, ತಪ್ಪದೇ ಮಾಡ್ಕೊಂಡು ಊಟ ಮಾಡಿ ಅಲ್ವಮ್ಮ?
ಮಾಡ್ಕೊಂಡು ಉಣ್ರಿ, ಒಳ್ಳೇದು.
ಒಳ್ಳೇದು,
ಜೀವಕ್ಕೆ ತಂಪು,
ತೋಳಿಗೆ ಬಲ. ಅದ್ಯಾವುದೋ ಫಿಲಮಲ್ಲಿ ಡೈಲಾಗ್ ಐತೆ, ತೂಗುದೀಪ ಶ್ರೀನಿವಾಸ್ ಅವ್ರದ್ದು ಡೈಲಾಗು, ರಾಗಿ ಮುದ್ದೆ ಊಟ ಮಾಡೋದಕ್ಕೆ. ಜೀವಕ್ಕೆ ತಂಪು ತೋಳಿಗೆ ಬಲ ಅಂತ.
ಇದು ಮೆಡಿಸನ್ ಗೊಬ್ಬರ ಎಲ್ಲ ಹಾಕಲ್ಲ, ಒಳ್ಳೇದಮ್ಮ ಇದು ಆರೋಗ್ಯಕ್ಕೆ.
ಹೌದಮ್ಮ.
ನಾವು ಮೆಡಿಸನ್ನಿಂದ ಗೊಬ್ಬರ ಔಷಧಿ ಹೊಡೆದು ತಿಂದಿದ್ದೆ ನಾವು ಆರೋಗ್ಯ ಹಾಳು ಮಾಡೋದು. ನಾವೇನಿದು ನ್ಯಾಚುರಲ್ ಆಗಿರೋದ
ನ್ಯಾಚುರಲ್ ಅಲ್ಲಮ್ಮ,
ತಿನ್ಬೇಕು
ಗೊತ್ತಾ? ಪ್ರಕೃತಿಯಲ್ಲಿ ಏನು ಸಿಗುತ್ತೋ ಅದನ್ನೇ ತಿನ್ನಬೇಕು. ಜಾಸ್ತಿ ನಾವು ಆಲ್ಟರ್ನೇಟ್ ಅದು ಇದು ಅಂತ ಮಾಡಕ್ ಹೋಗ್ಬಾರ್ದು.
ಹೋಗ್ಬಾರ್ದು.
ಎಲ್ಲ ಕೊಟ್ಟಿದೆ ಪ್ರಕೃತಿ ನಮಗೆ, ನಾವೇ ಬೇಡದೆ ಇಲ್ಲದನ್ನೆಲ್ಲ ಹುಡಿಕೊಂಡು ಹೋಗ್ತಾ ಇರೋದು.
ಹುಡಿಕೊಂಬೋದು. ನನ್ಗೆ ಹೇಳಕ್ ಬರ್ತಿಲ್ಲ, ನೀವು ಮಾತ್ರ ಬೈಕೋಬೇಡ್ರಿ.
ನಮ್ಮಮ್ಮ ಎಷ್ಟು ಚೆನ್ನಾಗಿ ಕೇಳ್ತಾರೆ, ನಂಗೆ ಹೇಳಕ್ ಬರ್ತಿಲ್ಲ, ನೀವು ಬೈಕೋಬೇಡ್ದಂತೆ. ಅವೇನು ಬೈಕೊಳ್ಳಲ್ಲ ಹೇಳಮ್ಮ, ನಮ್ಮ ವ್ಯೂವರ್ಸ್ ಎಲ್ಲ ತುಂಬ ಒಳ್ಳೆಯವರು.
ಯಾಕೆಂದ್ರೆ ನಾವು ಓದಿಲ್ಲ ಬರ್ದಿಲ್ಲ, ನಮ್ಗೆ ಹೇಳಕ್ ಬರಲ್ಲ. ಮಸ್ತಿದ್ದಾಗೈತೆ ನೋಡು. ಈಗ
ಬಸ್ಕೊಂಡಿದ್ದು ಅದಕ್ಕೆ ಹಾಕ್ಬಿಟ್ಟು
ಬಸ್ಕೊಂಡಿರೋದು ಅದಕ್ಕೆ ಹಾಕ್ತೀನಿ. ಇಸ್ಕೊಂತೀನಿ, ಒಲೆ ಮೇಕಿಟ್ಟಿದ್ದೀನಿ.
ಮಸ್ಕೊಂಡು ಕಾಯಿಸ್ಕೊಬೇಕು ಮತ್ತೆ.
ಕಾಯಿಸ್ಕೋಬೇಕು. ಗಣಮ್ಮ, ಸಾರು ಕುದಿಯತ್ತೈತೆ.
ಇಷ್ಟನಾ?
ಇನ್ನಿಷ್ಟೇ.
ಚೆನ್ನಾಗೈತೆ, ಗಮ್ಮಂತೈತೆ.
ಹುಣಸೆ ಹೂವು ಹಾಕಿರ್ ಗಮ್ಮಂದಾಗಿ.
ಈಗ ಮುದ್ದೆ ಮಾಡ್ಕೊಂಡು ಊಟ ಮಾಡೋದಷ್ಟೇ.
ಈಗ ಮುದ್ದೆ ಇಡ್ತೀನಿ, ಊಟ ಮಾಡೋಣ.
ಹುಳಿ ಹುಳಿಯಾದ ಹುಣಸೆಹೂವಿನ ulsoppu ಸಕ್ಕತ್ತಾಗಿತ್ತು. ನೀವು ಕೂಡ ಮರೀದಿರ ಹುಣಸೆ ಹೂವು ಸಿಕ್ಕಿದ್ರೆ ಈ ರೆಸಿಪಿನ ಟ್ರೈ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ಯಾರು Nam kade Nota Nam kade uta ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ, ಇನ್ಯಾಕೆ ತಡ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ. ವೆಯ್ಟ್ ಮಾಡ್ತಾರೆ ಎಲ್ಲರೂ ನಮ್ಮ ಬರುವಿಕೆಗೆ. Thank you so much.